ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಾದ್ಯಂತ ಕೃಷಿಕರ ಜಮೀನಿನಲ್ಲಿ ಅಳವಡಿಸುತ್ತಿರುವ ಪವನ ಯಂತ್ರವನ್ನ ಕೃಷಿ ಯೋಗ್ಯ ಜಮೀನುಗಳಲ್ಲಿ ಹಾಕದಂತೆ ತಡೆಯಬೇಕು ಮತ್ತು ಪಂಕ ನಿರ್ಮಿಸಿರುವ ಅಕ್ಕಪಕ್ಕದ ಜಮೀನುಗಳ ಮಾಲೀಕರಿಗೆ ಪರಿಹಾರ ನೀಡುವಂತೆ ಕ್ರಮಕ್ಕಾಗಿ ಕರ್ನಾಟಕ ರೈತ ಸಂಘ ಒತ್ತಾಯಿಸಿದೆ. ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ರೈತರು ತಹಶೀಲ್ದಾರ್ ಅವರು ಹಾಗೂ ಉಪ ನೋಂದಣಿ ಅಧಿಕಾರಿಗಳಿಗೆ ಪ್ರತ್ಯೇಕ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಎನ್ ಭರಮಣ್ಣ ಮಾತನಾಡಿದರು. ತಾಲೂಕಿನಲ್ಲಿ ಈಗಾಗಲೇ ಜೆಎಸ್ಡಬ್ಲ್ಯೂ ಜಿಂದಾಲ್ ಕಂಪನಿ ಸೇರಿ ಇತರೆ ಹತ್ತಾರು ಪ್ರತಿಷ್ಠಿತ ಕಂಪನಿಗಳು ರೈತರ ಹೊಲದಲ್ಲಿ ಪವನ ಯಂತ್ರವನ್ನ ಅಳವಡಿಸ್ತಾ ಇತ್ತು. ಕೃಷಿಗೆ ಯೋಗ್ಯವಾದ ಜಮೀನುಗಳನ್ನು ಅಲ್ಪ ಸ್ವಲ್ಪ ಬೆಲೆಗೆ ಕ್ರಯಕ್ಕೆ ಪಡೆದು ನೋಂದಣಿ ಮಾಡಿಕೊಳ್ತಾ ಇದ್ದಾರೆ. ಕಾರಣ ತಾವುಗಳು ನೋಂದಣಿ ಅಧಿನಿಯಮ, ಕೃಷಿ ಕಾಯ್ದೆ ಮತ್ತು ಜಮೀನುಗಳ ನಿರ್ದಿಷ್ಟ ಪರಭಾರೆ ಕೃಷಿ ನಿಯಮಾವಳಿಗಳ ನೋಟಿಫಿಕೇಶನ್ ಧಿಕ್ಕರಿಸಿ ಖಾಸಗಿ ಕಂಪನಿಗಳ ಹಣದಾಸೆಗೆ ರೈತರ ಪಹಣಿಯನ್ನ ಸರಿಯಾಗಿ ಪರಿಶೀಲನೆ ನಡೆಸದೆ ನೋಂದಣಿ ಮಾಡಿಕೊಳ್ಳುವುದು ಅಪರಾಧವಾಗಿರುತ್ತೆ. ಪವನ ಯಂತ್ರವನ್ನ ಅಳವಡಿಕೆ ಮಾಡುವ ಬದಲು ರೈತರನ್ನ ಹಾಗೂ ಸಂಘಟನೆಗಳ ಸಭೆ ಕರೆದು ಕೃಷಿ ಯೋಗ್ಯ ಭೂಮಿ ಪರಿಶೀಲನೆ ನಡೆಸಬೇಕಾಗಿದೆ. ಯೋಗ್ಯವಲ್ಲದ ಜಮೀನುವನ್ನ ಮಾತ್ರ ಪವನ ಯಂತ್ರಗಳ ಅಳವಡಿಕೆಗೆ ಅವಕಾಶ ಕಲ್ಪಿಸಿ ನೋಂದಣಿ ಮಾಡಿಕೊಡಬೇಕು ಎಂದರು. ಅಲ್ಲದೆ ರೈತರ ಜಮೀನನ್ನ ನೋಂದಣಿ ಮಾಡಿಸುವಾಗ ಪ್ರತಿ ಎಕರೆಗೆ ಸರ್ಕಾರ ಹಾಗೂ ಕಂಪನಿ ಯಾವ ದರ ನಿಗದಿ ಮಾಡಿದೆ ಎಂಬುದು ಮೊದಲು ಸ್ಪಷ್ಟಪಡಿಸಬೇಕು. ಮಧ್ಯವರ್ತಿಗಳು ಹಣದಾಸೆಗೆ ರೈತರನ್ನ ವಂಚಿಸಿ ಕಡಿಮೆ ಹಣ ನೀಡಿ ಮಧ್ಯವರ್ತಿಗಳು ಹಣ ಲಪಟಾಯಿಸುತ್ತಿದ್ದಾರೆ. ಅಲ್ಲದೆ ನಿಗದಿ ಮಾಡಿದ ಜಮೀನಿನಲ್ಲಿ ಪವನ ಯಂತ್ರಗಳ ಅಳವಡಿಕೆಗೆ ಮಾಡುವಾಗ ಪಕ್ಕದ ರೈತರ ಜಮೀನುಗಳಲ್ಲಿ ಭಾರೀ ಗಾತ್ರದ ಲಾರಿಗಳು ತಿರುಗಾಡಿ ಜಮೀನುಗಳನ್ನ ಹಾಳು ಮಾಡ್ತಾ ಇದೆ. ಇದರಿಂದ ರೈತರಿಗೆ ಉಳುಮೆಗೆ ತೊಂದರೆಯಾಗ್ತಾ ಇದೆ. ಆದ್ದರಿಂದ ಪಕ್ಕದ ಜಮೀನುಗಳಿಗೂ ಕೂಡ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ರು. ಕಂದಾಯ ಹಾಗೂ ನೋಂದಣಿ ಅಧಿಕಾರಿಗಳು ಮೊದಲು ಕೃಷಿಯೋಗ್ಯ ಭೂಮಿಯನ್ನ ಪವನ ಯಂತ್ರಗಳ ಅಳವಡಿಕೆಗೆ ತಡೆಯಾಗಿ ಯೋಗ್ಯವಲ್ಲದ ಜಮೀನುಗಳಲ್ಲಿ ಮಾತ್ರ ಅವಕಾಶ ನೀಡಿ ರೈತರಿಗೆ ನೇರವಾಗಿ ನೀಡಬೇಕಾದ ಹಣವನ್ನ ನೀಡಬೇಕು. ಇಲ್ಲವಾದಲ್ಲಿ ಮುಂಬರುವ ದಿನದಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಹಾಗೂ ಕಚೇರಿಗಳ ಮುಂದೆ ಉಗ್ರ ಹೋರಾಟ ಕೈಗೊಳ್ಳಲಾಗುತ್ತೆ ಅಂತ ಅವರು ಎಚ್ಚರಿಸಿದ್ದಾರೆ. ಉಪ ತಹಶೀಲ್ದಾರ್ ಚಂದ್ರಶೇಖರ್ ಮತ್ತು ಉಪ ನೋಂದಣಿ ಅಧಿಕಾರಿ ಎಂ ವೈಶಾಲಿ ಪ್ರತ್ಯೇಕವಾಗಿ ಮನವಿ ಸ್ವೀಕಾರ ಮಾಡಿದರು. ರೈತ ಸಂಘದ ಪದಾಧಿಕಾರಿಗಳು Kateru K Sheshappa, Parusappa, Hanumantha Kotrappa, Goneppa, T Maliyappa, B Basavaraju ಸೇರಿ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು. ಕೆ ತಿಪ್ಪೇಸ್ವಾಮಿ, ಬಂಗಾರದ ಗಣಿ ನ್ಯೂಸ್, ಕೂಡ್ಲಿಗಿ.
ಇವತ್ತು ಲಿಖಿತ ರೂಪದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ಈಸ್ಟ್ ಇವರ ಮೂಲಕ ಲಿಖಿತವಾಗಿ ಇವತ್ತೇನು ರೈತರ ಜಮೀನುಗಳ ಮಾರಾಟದ ಬಗ್ಗೆ ಸಲ್ಲಿಸಿರ್ತಕ್ಕಂಥ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಭರವಸೆಯನ್ನು ನಿಮಗೆ ನೀಡ್ತಾ ಈ ಮನವಿಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಜೈ.